ಭೂಮಿ ಮೇಲೆ ನಾಲ್ಕಡಿ, ಭೂಮಿ ಕೆಳಗೆ ನೂರಡಿ. ಇದು ಕನ್ನಡದ ಕುಳ್ಳನ ವಿಶ್ವರೂಪ. ಒಮ್ಮೆ ಕನ್ನಡದ ಕುಳ್ಳ ದ್ವಾರಕೀಶ್ ಹೇಳ್ತಾ ಇದ್ರು, ನಾನು ಸಿನಿಮಾ ಮಾಡ್ತಾ ಎಲ್ಲವನ್ನೂ ಕಳ್ಕೊಂಡೆ. ಸಿನಿಮಾ ಮಾಡದಿದ್ದಿದ್ರೆ 800 ಕೋಟಿ ಒಡೆಯನಾಗಿರ್ತಿದ್ದೆ. ಇದು ವೃತ್ತಿ ಬದುಕಿನ ಕನ್ಫೆಷನ್ ಅಲ್ಲ, ವೃತ್ತಿ ಬದುಕಿಗೆ ಕೊಟ್ಟ ಗೌರವ. ದ್ವಾರಕೀಶ್ ಇರುವುದೇ ಹಾಗೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಮೌನಿಯಾಗುವ ಸಂಭ್ರಮ. ಯಾವ ಚಿತ್ರರಂಗದಿಂದ ಎಲ್ಲವನ್ನು ಪಡೆದರೋ ಅವೆಲ್ಲವನ್ನೂ ಮತ್ತೆ ಚಿತ್ರರಂಗಕ್ಕೆ ಅರ್ಪಿಸುವ ಉಮೇದಿ. ಹಾಗೆ ಅರ್ಪಿಸುತ್ತಾ ಅರ್ಪಿಸುತ್ತಾ ಜೀವನವನ್ನು ಸಾರ್ಥಕ ಮಾಡಿಕೊಂಡ ಶ್ರಮಜೀವಿ ದ್ವಾರಕೀಶ್. ಆಪ್ತಮಿತ್ರಕ್ಕೂ ಮೊದಲಿನ 18 ವರ್ಷಗಳನ್ನು ಅಜ್ಞಾತದಲ್ಲಿ ಕಳೆದ ನೋವು ಅವರಿಗಿತ್ತು. ಮೈಮೇಲೆ ಬಿದ್ದು ಮಾತನಾಡಿಸ್ತಾ ಇದ್ದವರೆಲ್ಲ ಹೇಗೆ ಮೈಲು ದೂರ ಓಡಿ ಹೋದರೋ ಗೊತ್ತಿಲ್ಲ. ನಷ್ಟ ನಷ್ಟ ನಷ್ಟ, ಕಷ್ಟ ಕಷ್ಟ ಕಷ್ಟ. ವಿದೇಶಿ ಕಾರಿನಲ್ಲಿ ಓಡಾಡಿದ ಜೀವ ಆಟೋದಲ್ಲಿ ಓಡಾಡಬೇಕಾಯಿತು. ಬದುಕು ಜಟಕಾ ಬಂಡಿ, ವಿಧಿಯದರ ಸಾಹೇಬ. ನಿರೀಕ್ಷೆ ಮೀರಿ ಸಿನಿಮಾಗಳು ಕೈಕೊಟ್ಟು ಪರಿಣಾಮವಾಗಿ ದ್ವಾರಕೀಶ್ ಅನುಭವಿಸಿದ ನೋವು ನಷ್ಟ ಯಾರಿಗೆ ಹೇಳೋದು? ನಗುವಾಗ ಎಲ್ಲರೂ ನೆಂಟರು, ಅಳುವಾಗ ಯಾರೂ ಇಲ್ಲ ಎಂಬಂತಹ ದುಸ್ಥಿತಿ. ಮದ್ರಾಸಿನಲ್ಲೊಂದು ಅರಮನೆಯಂಥ ಮನೆ, ಮುಂದೆ 18 ಕಾರುಗಳನ್ನು ನಿಲ್ಲಿಸಬಹುದಾದ ವಿಶಾಲ ಅಂಗಳ. ಆ ಅರಮನೆಯಿಂದ ಬಿಳಿ ಪ್ಯಾಂಟ್, ಬಿಳಿ ಶರ್ಟ್, ಬಿಳಿ ಶೂ ಧರಿಸಿದ ವ್ಯಕ್ತಿಯೊಬ್ಬರು ನಡೆದುಕೊಂಡು ಬಂದು ವಿದೇಶಿ ಕಾರು ಹತ್ತುತ್ತಾರೆಂದರೆ ಅದು ದ್ವಾರಕೀಶ್ ಅಲ್ಲದೆ ಮತ್ತಿನ್ಯಾರು? ಆ ಕಾಲದಲ್ಲಿ ದರ್ಬಾರು ಹಾಗಿತ್ತು. ಆದರೆ ಮುಂದೇನಾಯಿತು ನೋಡಿ. ಆ ಅರಮನೆಯನ್ನು ಮಾರಿ ಬೇರೊಂದು ಪುಟ್ಟ ಮನೆಯಲ್ಲಿ ಬದುಕು ಕಂಡುಕೊಳ್ಳಬೇಕಾಯಿತು. ಎಲ್ಲವೂ ಸಿನಿಮಾಕ್ಕೆ ಅರ್ಪಣೆ. ಇಂಥ ದ್ವಾರಕೀಶ್ 1969ರಲ್ಲಿ ಮೇಯರ್ ಮುತ್ತಣ್ಣ ಚಿತ್ರದೊಂದಿಗೆ ನಿರ್ಮಾಪಕರಾಗಿ ಬಡ್ತಿ ಹೊಂದಿದರು. ಆ ಕಾಲದಲ್ಲಿ ಅತ್ಯಂತ ಬ್ಯುಸಿ ಕಲಾವಿದರಾಗಿದ್ದ ರಾಜ್ಕುಮಾರ್ ಅವರ ಕಾಲ್ ಶೀಟ್ ಪಡೆಯುವುದೇ ದೊಡ್ಡ ಸಾಹಸವಾಗಿತ್ತು. ಸಿದ್ದಲಿಂಗಯ್ಯ ಮತ್ತು ವರದಪ್ಪಣ್ಣ ಮೂಲಕ ಪಡೆದ ಕಾಲ್ ಶೀಟ್ ವ್ಯರ್ಥವಾಗಲಿಲ್ಲ. ಕನ್ನಡ ಚಿತ್ರರಂಗಕ್ಕೆ ವಿದೇಶವನ್ನು ಪರಿಚಯಿಸಿದ ಕೀರ್ತಿ ಈ ಕುಳ್ಳನಿಗೆ ಸಲ್ಲಬೇಕು. ಸಿಂಗಾಪುರದಲ್ಲಿ ರಾಜಾ ಕುಳ್ಳ ಚಿತ್ರದಲ್ಲಿ ಸಿಂಗಾಪುರವನ್ನು ಪರಿಚಯಿಸಿದ ದ್ವಾರಕೀಶ್, ಆಫ್ರಿಕಾದಲ್ಲಿ ಶೀಲಾ ಚಿತ್ರದ ಮೂಲಕ ಆಫ್ರಿಕಾವನ್ನು ಪರಿಚಯಿಸಿದ ಸಾಹಸಿ ಈ ದ್ವಾರಕೀಶ್. ಆದರೆ ಇಲ್ಲೊಂದು ಟ್ವಿಸ್ಟ್. ಆಫ್ರಿಕಾದಲ್ಲಿ ಶೀಲಾ, ಇಂಡಿಯಾದಲ್ಲಿ ಸಾಲ. ಇದು ದ್ವಾರಕೀಶ್ ಅವರಿಗೆ ಸಿಕ್ಕ ಅವಾರ್ಡ್. ಒಂದರ ಹಿಂದೊಂದು ಸಾಹಸ. ಮಕಾಡೆ ಮಲಗಿದರೂ ಮತ್ತೆ ಎದ್ದು ನಿಲ್ಲುವ ಛಾತಿ, ಕಸ್ತೂರಿ ನಿವಾಸದ ಬೊಂಬೆಯಂಥ ಬದುಕು, ಎದ್ದರೂ ನಗುವ ಬಿದ್ದರೂ ನಗುವ ದ್ವಾರಕೀಶ್ ಗುಣವೇ ಒಂದು ಯಕ್ಷ ಪ್ರಶ್ನೆ ಉದ್ಯಮದ ಪಾಲಿಗೆ. ಖ್ಯಾತ ನಿರ್ದೇಶಕ, ಗೀತರಚನೆಕಾರ ಹುಣಸೂರು ಕೃಷ್ಣಮೂರ್ತಿ ದ್ವಾರಕೀಶ್ ಅವರ ಸೋದರ ಮಾವ.
ಇವರು ನಿರ್ಮಿಸಿದ ವೀರಸಂಕಲ್ಪ ಚಿತ್ರದ ಮೂಲಕ ಹಾಸ್ಯನಟರಾಗಿ ಎಂಟ್ರಿ ಪಡೆದ ದ್ವಾರಕೀಶ್ ಮುಂದೆ ಇಷ್ಟು ದೊಡ್ಡ ಹೆಸರು ಮಾಡುವ ಚಿತ್ರೋದ್ಯಮಿಯಾಗಿ ಬೆಳೆಯುತ್ತಾರೆಂದು ಯಾರು ಕನಸು ಕಂಡರು? ಒಂದು ಸಿನಿಮಾವನ್ನು ಅತ್ಯಂತ ಶ್ರೀಮಂತವಾಗಿ ತೆಗೆಯುವ ಪರಂಪರೆಗೆ ದ್ವಾರಕೀಶ್ ನಾಂದಿ ಹಾಡಿದರೆಂದೇ ಹೇಳಬೇಕು. ಇವರ ಎಲ್ಲಾ ಚಿತ್ರಗಳಲ್ಲೂ ಭವ್ಯತೆಯನ್ನು ಕಾಣಬಹುದು. ಚಿತ್ರ ಸಂಗೀತದಲ್ಲೂ ಶ್ರೀಮಂತಿಕೆಯನ್ನು ತಂದರು. ಖ್ಯಾತರಿಂದ ಹಾಡಿಸುವ, ವಿದೇಶಗಳಲ್ಲಿ ಧ್ವನಿಮುದ್ರಣ ಮಾಡುವ ಸಾಹಸ ಮಾಡಿದವರಲ್ಲಿ ದ್ವಾರಕೀಶ್ ಪ್ರಥಮರು. ಸಿದ್ದಲಿಂಗಯ್ಯ, ಭಾರ್ಗವ ಮೊದಲಾದವರನ್ನು ಸ್ವತಂತ್ರ ನಿರ್ದೇಶನಕ್ಕೆ ಕರೆತಂದರು. ಕಳ್ಳ ಕುಳ್ಳ, ಮಗ ಮೊಮ್ಮಗ, ಕೌಬಾಯ್ ಕುಳ್ಳ, ಅದೃಷ್ಟವಂತ, ಪೆದ್ದ ಗೆದ್ದ, ಇಂದಿನ ರಾಮಾಯಣ ಮೊದಲಾದ ಚಿತ್ರಗಳನ್ನು ನಿರ್ಮಿಸಿದರು. ನಂತರದ ದಿನಗಳಲ್ಲಿ ಚಿತ್ರ ನಿರ್ದೇಶನಕ್ಕೂ ಇಳಿದರು. ಇವರು ನಿರ್ದೇಶಿಸಿದ ಮೊಟ್ಟ ಮೊದಲ ಕನ್ನಡ ಚಿತ್ರ ನೀ ಬರೆದ ಕಾದಂಬರಿ. ವಿಷ್ಣುವರ್ಧನ್ ನಾಯಕ ನಟರಾಗಿ ನಟಿಸಿದ ಈ ಚಿತ್ರ ದ್ವಾರಕೀಶ್ ಅವರಿಗೆ ಭರ್ಪೂರ ಹೆಸರು ತಂದಿದ್ದು ಮಾತ್ರವಲ್ಲ, ಭರ್ಪೂರ ದುಡ್ಡು ಕೂಡ ತಂದುಕೊಟ್ಟಿತು. ಇವರ ಮಗ ಯೋಗೇಶ್ ಅಪ್ಪನ ಸಿನಿಮಾಗಳ ನಿರ್ಮಾಣ ಕಾಯಕದಲ್ಲಿ ಸಹಾಯಕರಾಗಿ ದುಡಿದರೆ, ಮತ್ತೊಬ್ಬ ಮಗನನ್ನು ನಾಯಕ ನಟನಾಗಿ ಪರಿಚಯಿಸುವ ಮೂಲಕ ಪ್ರಯೋಗಕ್ಕಿಳಿದರು. ಏರಿದ ಎತ್ತರ ಸಾಲದೆಂದು ಸಾಲದ ಶೂಲಕ್ಕೇರಿದರು. ಬೆಂಗಳೂರಿನ ಮನೆಯನ್ನು ಮಾರಿ ಮದ್ರಾಸಿನಲ್ಲೊಂದು ಬಂಗಲೆ ಕೊಂಡುಕೊಂಡ ದ್ವಾರಕೀಶ್ ಅದನ್ನು ಮಾರಿ ಮತ್ತೆ ಬೆಂಗಳೂರಿಗೆ ಬಂದು ಇನ್ನೊಂದು ಬಂಗಲೆ ಕಟ್ಟಿಸಿದರು. ಅದನ್ನು ಮಾರಿ ಮತ್ತೊಂದು ರೆಸಾರ್ಟ್ ಥರದ ಮನೆಯನ್ನು ಕಟ್ಟಿಕೊಂಡು ಅಲ್ಲಿ ವಾಸವಿದ್ದಾಗಲೇ ಆರೋಗ್ಯ ಕಳೆದುಕೊಂಡರು. ನೇರ ನುಡಿಯ ದ್ವಾರಕೀಶ್ ನುಡಿಗಾಗಿ ಪರದಾಡುವಂಥ ದುಸ್ಥಿತಿ ಬಂದೊದಗಿತು. ಮಾತು ತಡವರಿಸಿತು. ನೆನಪು ಮಾಯವಾಗತೊಡಗಿತು. ದೃಢ ಹೆಜ್ಜೆ ನಡುಗಿತು. ಕಣ್ಣು ಮಂಜಾಯಿತು. ನಾಲಗೆ ತಡವರಿಸಿತು. ದ್ವಾರಕೀಶ್ ಮರಣಮುಖಿಯಾದರು. ಮರಣವೇ ಮಹಾನವಮಿಯಾಯಿತು. ಬದುಕು, ಬದುಕಿನ ಸಾಹಸಗಳೆಲ್ಲ ನೆನಪಾಗಿ ಉಳಿಯಿತು.